ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಬೆಸ್ಟ್ ಗೇಮಿಂಗ್ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದು ನೋಡಿ. ನೀವು ಆ ಗೇಮಿಂಗ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಬಂದ್ಬಿಟ್ಟು ಡೈಲಿ ಏನಿಲ್ಲ ಅಂದರೂ 15,000, 1500, 2000 ಈಸಿಯಾಗಿ ಅರ್ನ್ ಮಾಡ್ಬೋದು ನೋಡಿ. ಅದು ಅಪ್ಲಿಕೇಶನ್ ಯಾವುದು, ಏನು ಎಂಬುದನ್ನು, ಹೇಗೆ ಅರ್ನ್ ಮಾಡೋದು ಎಲ್ಲ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಅಪ್ಲಿಕೇಶನ್ ಲಿಂಕ್ ಸಹಿತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ಫಸ್ಟಿಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ನೀವು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಆದ ನಂತರ ನೋಡಿ, ದಮನ್ ಅಂತಂದು ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು ಇದ್ರ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ಬಂದ್ಬಿಟ್ಟು ಜಾಯ್ನ್ ಆಗಿ ನೋಡಿ. ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ಇಲ್ಲಿದೆ ನೋಡಿ, ಹಲವಾರು ಗೇಮ್ಸ್ ಇದೆ. ಅಂದರೆ ನೀವು ವಿನ್ಗೋ ಕಲರ್ ಪ್ರಿಡಿಕ್ಷನ್ ಆಯಿತು, ಆಡೋದ್ರ ಮೂಲಕ ಆಯಿತು, ನೆಕ್ಸ್ಟ್ ಆವಿಟರ್ ಆಯಿತು, ಇಲ್ಲಿದೆ ನೋಡಿ ಹಾರ್ಸ್ ರೇಸಿಂಗ್ ಅಂತ ಇದೆ, ಲಿಂಬೋ, ಆವಿಟರ್, ಪಿಂಕೋ ಅಂತ ಇನ್ನೂ ಹಲವಾರು ಇದೆ. ಮೈನ್ಸ್ ಅಂತ ಇದೆ ನೋಡಿ. ಮೈನ್ಸ್ ಆಲ್ಮೋಸ್ಟ್ ನೀವು ರೀಲ್ಸ್ನಲ್ಲಿ ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿರ್ತಾರೆ ಮೈನ್ಸ್ ಗೇಮಿಂಗ್ ಬಗ್ಗೆ. ಅದನ್ನು ಸತ ಆಡಿ ಅರ್ನ್ ಮಾಡ್ಬೋದು ಮೈನ್ಸ್ ಬಗ್ಗೆ. ಇದು ಹೇಗೆ ಆಡೋದು ಅಂತಂದು ನಾನು ನೆಕ್ಸ್ಟ್ ವಿಡಿಯೋ ತಿಳಿಸ್ತೀನಿ. ಯಾಕಂದರೆ ನಾನು ಈ ಒಂದೇ ವಿಡಿಯೋದಲ್ಲಿ ಎಲ್ಲ ಮಾಡಿದರೆ ಕಾಪಿರೈಟ್ ಸ್ಟ್ರೈಕ್ ಬೀಳುತ್ತೆ. ಆ ಕಾರಣಕ್ಕಾಗಿ ನಾನು ಇವಾಗ ನಾರ್ಮಲ್ ನಾರ್ಮಲ್ ಅಷ್ಟೇ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅರ್ನ್ ಮಾಡೋದು ಅಂದರೆ ನೀವು ಬೆಟ್ ಮಾಡೋದು ಹೇಗೆ, ನೆಕ್ಸ್ಟು ಮೈನ್ಸದ್ದು ಎಲ್ಲ ತೋರಿಸ್ಕೊಡ್ತೀನಿ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ನಿಮಗೆ ರಿಜಿಸ್ಟರ್ ಮಾಡ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ನಲ್ಲಿ ಬಂದುಬಿಟ್ಟು ಇದ್ರದ್ದು ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಅಪ್ಡೇಟ್ ಮಾಡಿದ್ದೀನಿ ನೋಡಿ ಆಲ್ರೆಡಿ. ಬಂದುಬಿಟ್ಟು ಜಾಯ್ನ್ ಆಗಿ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಈ ಅಪ್ಲಿಕೇಶನಲ್ಲಿ ನೀವು ಕಲರ್ ಪ್ರಿಡಿಕ್ಷನ್ ಆಯಿತು ಆ್ಯಂಡ್ ಅವಿಟ್ರು, ಇನ್ನೂ ಹಲವಾರು ಗೇಮ್ಸ್, ಕ್ಯಾಸಿನೋ, ರಮ್ಮಿ ಆಡ್ತಾ ನೀವು ಈ ಅಪ್ಲಿಕೇಶನ್ನಲ್ಲಿ ಡೈಲಿ ಏನಿಲ್ಲ ಅಂತಂದರು 1000, 2000 ಈಸಿಯಾಗಿ ಅರ್ನ್ ಮಾಡ್ಕೋಬೋದು. ನಾನು ಡೈಲಿ ಈ ಅಪ್ಲಿಕೇಶನ್ ಮೂಲಕ 2000, 3, 2000, 2000 ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಈ ಅಪ್ಲಿಕೇಶನ್ ಮೂಲಕ ಡೈಲಿ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ನಿಮಗೆ ಇದರದ್ದು ಪರ್ಸನಲ್ ಪ್ರಿಡಿಕ್ಷನ್ ಬೇಕಂತಂದರೆ ನನಗೆ ಬಂದ್ಬಿಟ್ಟು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಮೆಸೇಜ್ ಮಾಡಿ. ಇದರದ್ದು ಬಾಟ್ ಆಯಿತು, ನಾನು ಟೆಲಿಗ್ರಾಮ್ದು ಪರ್ಸನಲ್ ಪ್ರಿಡಿಕ್ಷನ್ ಕೊಡ್ತಾ ಬರ್ತೀನಿ. ಬೇಕಾದ್ರೆ ನಿಮಗೆ ನಮ್ಮದು ಇನ್ನೊಂದು ಪ್ರೈವೇಟ್ ಟೆಲಿಗ್ರಾಮ್ ಇದೆ, ಅದರಲ್ಲಿ ಬಂದ್ಬಿಟ್ಟು ಪ್ರಿಡಿಕ್ಷನ್ ಕೊಡಿಸ್ತೀನಿ ನಿಮಗೆ. ಬಂದ್ಬಿಟ್ಟು ನೀವು ಅದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೋದು. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಇದರಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ನನಗೆ ಟೆಲಿಗ್ರಾಮ್ನಲ್ಲಿ ಬಂದು ಮೆಸೇಜ್ ಮಾಡಿ, ನಿಮಗೆ ಪ್ರಿಡಿಕ್ಷನ್ ಕೊಡ್ತೀನಂತೆ. ನೀವು ಈ ಅಪ್ಲಿಕೇಶನ್ ಮೂಲಕ ಡೈಲಿ ಏನಿಲ್ಲ ಅಂದರೆ 1000, 2000 ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೋಬೋದು. ಅದಕ್ಕೆ ಬೇಗನೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ನನಗೆ ಟೆಲಿಗ್ರಾಮ್ನಲ್ಲಿ ಮೆಸೇಜ್ ಮಾಡಿ ಅರ್ನಿಂಗ್ಸ್ ಮಾಡುವಂತ ನೀವು ಬಂದ್ಬಿಟ್ಟು. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.